ಸಂಸಾರಿಗೆ ಪುತ್ರೋತ್ಸವ, ಸನ್ಯಾಸಿಗೆ ಪುಸ್ತಕೋತ್ಸವ ಅಂತ. ಅದಕ್ಕ ಪುಸ್ತಕಗಳಿಂದ ಜ್ಞಾನ ಬರ್ತದೆ. ಮನ್ಯಾಗ ಏನಾದ್ರೂ ಇದ್ರೆ ಒಂದು ಚಲೋ ಪುಸ್ತಕ ಇಡುವುದನ್ನು ಕಲಿಬೇಕು. ಜ್ಞಾನ ಯಾವ ಮೂಲೆಗಳಿಂದ ಬರ್ತದೆ ಅದನ್ನು ಸ್ವೀಕಾರ ಮಾಡುವುದನ್ನು ಕಲಿಬೇಕು. Let the noble thoughts come from all the way. ದಶದಿಕ್ಕುಗಳಿಂದ ಒಳ್ಳೆಯ ವಿಚಾರಗಳು ಎನ್ನ ಹೃದಯದ ಆಳಕ್ಕೆ ಹರಿದು ಬರಲಿ ಭಗವಂತನೇ. ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳೆಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತ್ತಂ, ಕೆಲವಂ ಸಜ್ಜನ ಸಂಗದಿಂದರಿಯಲ್ ಸರ್ವಜ್ಞ ನಪ್ಪಮ್ಮನರಂ, ಫಲವಂ ಪಳ್ಳ ಸಮುದ್ರವೈ ಹರಹರ ಶ್ರೀಚನ್ನ ಸೋಮೇಶ್ವರ. ಏನು ಕಲಿಬೇಕಲ್ಲ ಮನುಷ್ಯ ಜೀವನದಲ್ಲಿ, ಒಳ್ಳೆಯದು ಎಲ್ಲಿ ಸಿಗುತ್ತದ ಅಲ್ಲಿ ಕಲಿಯುವ ಮನಸ್ಸು ಬೇಕು ನಮಗಷ್ಟೆ. ಏನು ಕೋಗಿಲೆಗೆ ಹಾಡೋದು ಯಾರಾದರೂ ಏನು ಇಂಡಿಯನ್ ಐಡಲ್ನಾಗ ಹೋಗಿ ಬಂದಿತ್ತನ, ಲಿಟಲ್ ಚಾಂಪ್ಸಿಗೆ ಹೋಗಿತ್ತೇನ, ಏನು ಮ್ಯೂಸಿಕ್ ಸ್ಕೂಲ್ನಾಗ ಕಲ್ತೈತೇನು ಕೋಗಿಲೆ ಹಾಡೋದು? ಮೀನು ಈಜುವುದನ್ನು ಎಲ್ಲಿ ಸ್ವಿಮ್ಮಿಂಗ್ ಪೂಲ್ನಾಗ ಕಲ್ತೈತೇನು? ನವಿಲಿಗೆ ನರ್ತನೆ ಮಾಡುವುದು ಯಾವ್ದು ಡಾನ್ಸ್ ಕಾಲಿಗೆ ಹೋಗಿ ಕ್ಲಾಸಿಗೆ ಹೋಗಿ ಕಲ್ತೈತೇನು? ನಿಸರ್ಗ ಕಲಿಸ್ತೈತಿ, ನಿಸರ್ಗ ಕಲಿತೈತಿ, ನಿಸರ್ಗ ಕಲಿಸ್ತೈತಿ. ಮನುಷ್ಯನಿಗೆ ಕಲಿಯುವ ಮನಸ್ಸಿದ್ರೆ ಈ ವಿಶ್ವವೇ ಗುರು ಆಗ್ತೈತಿ, ನಾನೇ ಶಿಷ್ಯನಾಗ್ತೇನೆ. ಕಲಿಯುವ ಮನಸ್ಸು ಬೇಕಷ್ಟೆ. ಕಲಿಯುವ ಮನಸ್ಸಿದ್ರೆ ವಿಶ್ವವೇ ಗುರು. ಆ ಗುರುಗಳು ಈ ಗುರುಗಳಂತ ಇಲ್ಲವೇ ಇಲ್ಲ ಪ್ರಶ್ನೆ. ಏನು ನೋಡ್ತಾನ ಅದರಿಂದ ಕಲಿಯಕ್ ಶುರು ಮಾಡ್ತಾನ ಮನುಷ್ಯ, ಏನು ಕೇಳ್ತಾನ ಅದರಿಂದ ತಿಳ್ಕೊಳ್ಳಿಕ್ಕೆ ಶುರು ಮಾಡ್ತಾನ. ಕಲಿಯುವ ಮನಸ್ಸು ಬೇಕಾಗ್ತದ ಮನುಷ್ಯನಿಗಷ್ಟೆ. ಈಗ ನೀವು ಮನ್ಯಾಗ ತಾಯಂದಿರದಿರಿ, ನೀವು ಕುಕ್ಕರ್ ನೋಡಿರಿಲ್ಲ ಎಲ್ಲರ ಮನ್ಯಾಗ. ಕುಕ್ಕರ್ ನೋಡಿದ್ರೆ ಒಂದು ಕಲಿಬಹುದು ಮನುಷ್ಯ. ಏನ್ ಕಲಿತಾನಂದ್ರ, ಯಾರ್ ನಮ್ಮ ತೆಳಗ ಬೆಂಕಿ ಹಚ್ಚಿದ್ರು ಸುಮ್ ಸೀಟಿ ಹೊಡ್ಕೊಂತಿರ್ಬೇಕಪ್ಪ ಅಂತ ಕುಕ್ಕರ್ ನೋಡಿ ಕಲಿ ಮನುಷ್ಯ. ಈಗ ನೀವು ತಾಯಂದಿರದಿರಿ, ಈಗ ಮಿಕ್ಸರ್ ಇರ್ತೈತಿಲ್ಲ ಮನ್ಯಾಗ. ನೀವು ಮನ್ಯಾಗ ಆ ಕಡೆ ಪಡಸಾಲಾಗಿಂದ ನಿಮ್ಮ ಅತ್ತಿಗೆ ನೋಡಿ ತಲಿ ಬಿಸಿಯಾಗಿ ಅಕ್ಕಿ ನೋಡಿದ್ರೆ ನನಗೆ ಹೊಟ್ಟೆ ಖಾರ ಹಾಕದಂಗ ಆಗತ್ ನೋಡ ಅಂತೀರಿಲ್ಲ ನೀವು. ನಮ್ಮ ಅತ್ತಿಗೆ ನೋಡಿದ್ರೆ ನನಗೆ ಹೊಟ್ಟೆ ಖಾರ ಕಲಸ್ದಂಗ ಆಗ್ತೈತಿ ಅನ್ಕೋಂತ ಬರ್ತಿರ್ತೀರಿ. ಮುಂದೆ ಮಿಕ್ಸರ್ ಇರ್ತೈತಿ ನೋಡಿರಿಲ್ಲ ನೀವು. ಆ ಮಿಕ್ಸರ್ ಅಂತಿರ್ತೀರಿ ಅಲ್ಲ, ನಮ್ಮ ಒಳಗ ನಮ್ಮ ಹೊಟ್ಯಾಗ ಹಸಿ ಮೆಣಸಿಕಾಯಿ ಹಾಕಿರಿ, ಸುಮ್ ಬಾಯಿ ಮುಚ್ಕೊಂಡು ಕೆಲಸ ಮಾಡಕತ್ತಿಲ್ಲ ನಾವು. ಅದಕ್ಕೆ ಯಾರ್ ನಮ್ಮ ಹೊಟ್ಟೆ ಖಾರ ಹಾಕಿದ್ರು ಬಾಯಿ ಮುಚ್ಕೊಂಡು ಕೆಲಸ ಮಾಡೋದು ಕಲಿ ಅಂತ ನಮಗೆ ಮಿಕ್ಸರ್ ಕಲ್ಸಿಲ್ಲ ನನ್ ಮನ್ಯಾಗ. ಹೇಳಿ ಏನು ನೋಡ್ತೀವಿ ಅದು ಕಲಿಸ್ತೈತಿ. ಕಲಿಯುವ ಮನಸ್ಸಿದ್ರ ವಿಶ್ವವೇ ಗುರು ಮನುಷ್ಯನಿಗೆ ಅಷ್ಟೆ. ಕಲಿಯುವ ಮನಸ್ಸು ಬೇಕು. ಕೆಲವೊಮ್ಮೆ ಬಲ್ಲವರಿಂದ ಕಲ್ತು. ಬಲ್ಲವರು ಯಾರು? ಯಾರ ಮೈ, ಯಾರ ಮನಸ್ಸ, ಯಾರ ಮಾತು. ಮೈ, ಮಾತು, ಮನಸ್ಸ ಯಾರು ಹೊಲಸು ಮಾಡಿಕೊಂಡಿಲ್ಲ ಅವರೇ ಬಲ್ಲವರಷ್ಟೆ. ಇದಕ್ಕಿಂತ ದೊಡ್ಡದೇನೂ ಇಲ್ಲ. ಅವರು ಕಾವಿ ಹಾಕಿರ್ಬೇಕು, ಇನ್ನೊಂದು ಬಟ್ಟೆ ಹಾಕಿರ್ಬೇಕಂತಿಲ್ಲ. ಅವ್ರು ಲಗ್ನ ಆಗಿರ್ಬೇಕು, ಲಗ್ನ ಆಗಿರ್ಬಾರ್ದಂತಿಲ್ಲ. ಯಾರ ಮೈ ಹೊಲಸು ಮಾಡಿಕೊಂಡಿಲ್ಲ, ಯಾರ ಮಾತು ಹೊಲಸಾಗಿಲ್ಲ, ಯಾರ ಮನಸ್ಸು ಹೊಲಸಾಗಿಲ್ಲ, ಅವರೇ ಬಲ್ಲವರಷ್ಟೆ. ಅಂಥವ್ರ ಹತ್ರ ಇರು. ಕೆಲವೊಮ್ಮೆ ಬಲ್ಲವರಿಂದ ಕಲ್ತು.
ಈಗ ಮಗ ಇರ್ತಾನ, ತಂದೆ ತಾಯಿನೇ ಬಲ್ಲವ್ರು ಅವನಿಗಷ್ಟೆ. ನಾವೇನು ಕಲಿಸೋದು ಹೇಳ್ರಿ ಮಕ್ಕಳಿಗೆ? ನಾನು ಈಗ ಒಬ್ಬ ತಂದೆ ಇರ್ತಾನ, ನೀವೊಂದು ಟೇಬಲ್ ಇರ್ತದ, ಟೇಬಲ್ ಮೇಲೆ ನೀವು ಬಹಳ ಮಂದಿ ಕ್ರಿಕೆಟಿಗರ ಫೋಟೋ ಇಡ್ರಿ, ಸಿನಿಮಾ ಸ್ಟಾರ್ಗಳ ಫೋಟೋ ಇಡ್ರಿ. ಫೋಟೋ ಇಟ್ಟು ನಿಂದು ಒಂದು ಫೋಟೋ ಇಡು ಅದರ ಮೇಲೆ. ಮಗನಿಗೆ ಹೇಳು, ಇಷ್ಟು ಫೋಟೋ ಇಟ್ಟಿನಲ್ಲಪ್ಪ, ಇದ್ರಾಗ ನಿನ್ನ ಹೀರೋ ಯಾರು ಹುಡುಕು ಅಂತಂದ್ರ ಅವ ಒಂದು ಫೋಟೋ ಮಾತ್ರ ದೇವರಾಣಿ ಮಾಡಿದ್ರು ಮುಟ್ಟುದಿಲ್ಲ ಅವ ನಿನ್ನ ಫೋಟೋ. ಉಳ್ದಾಗ ಯಾವಾದ್ರ ಒಂದು ಆಯ್ಕೆ ಮಾಡ್ಕೊಂಡಿರ್ತಾನ. ಅಲ್ಲ, ಒಂದು ಕ್ಷಣ ವಿಚಾರ ಮಾಡುವ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೆ ನಾನು ಹೀರೋ ಆಗದೆ ಇದ್ರ ತಂದೆ ಅನ್ನುವ ಪದಕ್ಕ, ತಾಯಿ ಅನ್ನುವ ಪದಕ್ಕ ಅರ್ಥವೇ ಕಳ್ಕೊಂಡು ಬಿಡ್ತೈತಷ್ಟೆ. ಇರದೇ ಹೋದ್ರೆ ತಂದೆ ತಾಯಿ ಅನ್ನೋದು ಬಿಸ್ಕೆಟ್ ತಯಾರು ಮಾಡುವ, ಮೊಬೈಲ್ ತಯಾರು ಮಾಡುವ ಕಂಪನಿಗಳಿದ್ದಂಗೆ ಇವು ಮಕ್ಕಳು ತಯಾರು ಮಾಡುವ ಫ್ಯಾಕ್ಟ್ರಿಗಳಾಗಿ ಬಿಡ್ತಾರೆ ಅಷ್ಟೇ. ಇರದೇ ಇದ್ರೆ ಆ ಪದಕ್ಕೆ ವ್ಯಾಲ್ಯೂ ಇಲ್ಲ. ನೀವು ನೋಡಿ, ಒಬ್ಬ ತಂದೆ ಇರ್ತಾನ ಮನ್ಯಾಗ, ಮಗನಿಗೆ ಏನು ಕಲಿಸಬೇಕಾಗ್ತದೆ? ನಾ ಹೊಲ ಮಾಡೀನ್ರಿ, ಮನಿ ಮಾಡೀನ್ರಿ, ಇಷ್ಟೆಲ್ಲ ಆಸ್ತಿ ಬಿಟ್ಟು ಹೋಗಿನಿ ಅಂತ ನಾವ್ ಅಂತೀವಿ. ಆಸ್ತಿ ಬಿಟ್ಟು ಹೋದವ ತಂದೆ ಆಗೋದಿಲ್ಲ. ನೀ ಹೆಂಗಿದ್ರು ಬಿಡಿಸ್ಕೊಂತಾನ, ಒಂದ್ ದಿವ್ಸ ಕಡೆಗೆ ಹೆಬ್ಬಟ್ಟರ ಒತ್ತಿಸ್ಕೊಂತಾನ ICUದಾಗ ಇದ್ದಾಗರ. ಮಕ್ಕಳಿಗೆ ಆಸ್ತಿ ಬಿಟ್ಟು ಹೋದವ ತಂದೆ ಆಗೋದಿಲ್ಲ, ಆದರ್ಶ ಕೊಟ್ಟು ಹೋದವ ತಂದೆ ಆಗ್ತಾನಷ್ಟೆ. ಆಸ್ತಿ ಬಿಟ್ಟು ಹೋದವನ ತಂದೆ ಆಗೋದಿಲ್ಲ, ಆದರ್ಶವನ್ನು ಕೊಟ್ಟು ಹೋದವನ ತಂದೆ ಆಗ್ತಾನೆ. ಕೆಲವೊಮ್ಮೆ ಬಲ್ಲವರಿಂದ ಕಲ್ತು ಕಲಿಬೇಕಾಗತ್ತಲ್ಲ. ನಾವೇನು ಕಲಿಸ್ತೀವಿ? ಅವು ಹುಡುಗರು ಆಡ್ತಿರ್ತಾವ, ಇವ ಹೋಗಿ ಹೊರಗ್ ಕಟ್ಟಿ ಮ್ಯಾಲ ಗೆಳೆಯರ್ ಕೂಡ ಕುಂತ ಈಗ ಚುಟ್ಟ ಹಚ್ಕೊಂಡ್ ಹೋಗಂತ ಕಳಿಸ್ತಾನ ಅವ್ ನಿಮ್ಮ ಮಗನ. ಅವ ಆಡ್ತಿರ್ತಾವ ಮಕ್ಕಳವ್, ಇವ ಚುಟ್ಟ ಹಚ್ಕೊಂಬರಕ್ ಅಲ್ಲಿಗೆ ಹೋಗಕ್ ಅಡಿಗೆ ಮನೆ ಅರ್ಧ ಕಿಲೋಮೀಟರ್ ಇರ್ತೈತದ ಹಿಂದ್. ಹೋಗಿ ಚುಟ್ಟ ಹಚ್ಕೊಂಡು ಪಡಸಾಲಿಗೆ ಬರ್ತಾನ, ಆರ್ತೈತದ. ಮತ್ತ ಹೋಗ್ತಾನ, ಅವು ಅಡಿಗೆ ಮಾಡ್ತಿರ್ತಾಳ, ಒಲಿಗೆ ಹಚ್ಕೊಂತಾನ, ಪಡಸಾಲಿಗೆ ಬರದ್ರಾಗ ಮತ್ತ ಆರ್ತೈತ. ಮತ್ತ ಹೋಗ್ತಾನ, ಮತ್ತ ಹಚ್ಕೊಂಡ್ ಬರ್ತಾನ, ಅಡಿಗೆ ಮನಿ ಪಡಸಾಲಿಗೆ ಬರದ್ರಾಗ ಆರ್ತಿತ್ತು. ಒಂದ್ ಜುರ್ಕಿ ಜಗ್ಗೆ ಕೊಟ್ಟವ್ರ ಅಪ್ಪಗ. ಅವ ಆಡಕ್ ಕುಂತ. ಅವಾಗ ಮಗನಿಗೆ ಬುದ್ಧಿವಾದ ಹೇಳಕತ್ತಾನ, ನಿಮಗ್ ಏನು ಗೊತ್ತೈತಿ, ಬರೀ ಆಟ ಆಟ ಅಂತೀರಿ, ಜೀವನಂದ ಏನ್ರ ಗೊತ್ತೈತೆ ನಿಮಗ್? ಅವ ಮಗ ಮನಸ್ನಾಗ ಅಂತಿರ್ತಾನ, ಅಲ್ಲೇ ಪಡಸಲೆಗ ಗೊತ್ತಾಗೈತೆ ನನಗ್ ಜೀವನ ಅಂದ್ರೆ, ನೀ ಏನ್ ಹೇಳೋದು ಬೇಡ, ಪಡಸಲೆಗ ಯಾವಾಗ ಒಂದು ಜುರ್ಕಿ ತಗೊಂಡಿದ್ದೆ ಅವಾಗ ಗೊತ್ತಾಗೈತೆ. ಏನು ಕಲಿಸೋದು ನಾವು ಮಕ್ಕಳಿಗೆ? ಚಲೋದು ಕೊಟ್ಟು ಹೋಗಬೇಕು. ಆಸ್ತಿ ಕೊಟ್ಟವನಲ್ಲ, ಆ ಆಸ್ತಿ ಬಿಟ್ಟು ಹೋದವನಲ್ಲ, ಆದರ್ಶವನ್ನು ಕೊಟ್ಟು ಹೋದವರು ತಂದೆ ತಾಯಿಗಳಾಗ್ತಾರೆ. ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಿಂ ಕೇಳುತ್ತಂ, ಕೆಲವು ಶಾಸ್ತ್ರದ ಮಾತುಗಳಿಂದ ಕೇಳೋದು. ಶಾಸ್ತ್ರ ಅಂದ್ರ ಹೀಗ ನಡಿಬೇಕು, ಹೀಗ ನುಡಿಬೇಕು, ಹೀಗೆ ಉಣಬೇಕು ಅಂತ ಕಲಿಸುದು. ಶಾಸ್ತ್ರ ಅಂದ್ರ ಡೂಸ್ ಅಂಡ್ ಡೋಂಟ್ಸ್, ಇದನ್ನು ಮಾಡು, ಇದನ್ನು ಮಾಡಬೇಡ ಅಂತ ಕಲಿಸುವುದು ಶಾಸ್ತ್ರ.